ಮಿತ್ರರೇ, ನಾನು ಇನ್ನೊಂದು ವಿಚಾರವನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಮಾನ್ಯ ಎಂ ಎಲ್ ಎ ಸಾಹೇಬರು ಕೆ ಸಿ ನಾರಾಯಣಗೌಡರು, ಆ ಕೆ ಸಿ ನಾರಾಯಣಗೌಡರು ಹೇಳಿದ್ರು ಮೊನ್ನೆ ಅದು ದೇವೇಗೌಡರಿಗೆ ಅಥವಾ kumaraswamy ಅವರಿಗೆ ಹತ್ರ ಆಗ್ಬೇಕು ಅಂತ ಹೇಳಿದ್ರು ಮಾತು. ಅದು ಬೇರೆಯವ್ರ ಬಗ್ಗೆ ಇದಾಗಿ ಹೇಳಿಲ್ಲ ಅಂತ ಅನ್ಕೋತೀನಿ. ನಾನು ಒಬ್ಬ ಹೇಳ್ದೆ ಹೇಳ್ಕೇನ ಅಂತ ಹೇಳಿ ಅಣ್ಣವ್ರ ಕಡೆ ಸಭಾ ಸಂಸ್ಕರಣೆ ಮತ್ತು ಜನತಾ ಪಕ್ಷ ಅಂತ ಹುಟ್ಟಾಕಿದ್ರು ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವರು, ಎಂ ಪಿ ಪ್ರಕಾಶ್ ಅವರು, ಪಿ ಜಿ ಆರ್ ಸಿಂಧಿ ಅವರು. ಜನತಾ ಪಕ್ಷದ ಗೆಲುವು, ಜನತಾ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಏನು ಎರಡು ಚಳುವಳಿಗಳು ಕಾರಣ ಅಂತ ಹೇಳಿದ್ನೋ ಅಷ್ಟೇ ಕಾರಣ ಚಿತ್ರನಟರಾದಂತ ಅನಂತ್ ನಾಗ್ ಮತ್ತು ಶಂಕರ್ ನಾಗ್. ಅವತ್ತು ಜನತಾ ಪಕ್ಷ ಬೆಳೆದದ್ದು ಚಿತ್ರನಟರ ಪ್ರಚಾರದಿಂದ ಅನ್ನುವಂಥದ್ದನ್ನ ಆ ಮನುಷ್ಯ ಇತಿಹಾಸದಲ್ಲಿ ಎಲ್ಲಾದ್ರೂ ಕೇಳಿ ನೋಡ್ಕೋಬೇಕು. Yash ಬಗ್ಗೆ ಮತ್ತೆ ಏನು ಸು ಇವ್ರ ಬಗ್ಗೆ ಹೇಳ್ತಾರೆ, ಅದು ಅಲ್ಲ. ನೀವು ಬರೀ ಸಿನಿಮಾ ಮಾಡಿ, ನೀವು ಬರೀ ಇದನ್ನ ನೋಡಿ ಅಂತ ನಟರಾಗಿ ನೀವು ಬರಬೇಡಿ ಅಂತ ಹೇಳ್ತಾರೆ. ಅವ್ರು ಬರ್ದಿದ್ರೆ ನಿಮ್ ಪಾರ್ಟಿ ಇರ್ತಿರ್ಲಿಲ್ಲ. ಜನತಾ ಪಕ್ಷ ಜೆ ಡಿ ಎಸ್ ಆಗಿ ಬದಲಾವಣೆ ಆಗದೆ ನೀವು ಜೆ ಡಿ ಎಸ್ ಬಂದು ಸೇರ್ಕೊಂಡಿದ್ದೀರಾ. ಏನಿದೆ ಇಲ್ಲಿ ರಾಜಕಾರಣ ಅಂದ್ರೆ, ಹುತ್ತವನ್ನ ಗೆಜ್ಜಲು ಕಟ್ಟುತ್ತೆ, ಹುತ್ತಕ್ಕೆ ಹಾವು ಬಂದು ಸೇರುತ್ತೆ. ಅವನಂತ ಮನುಷ್ಯ ಇವನು, ಗೆಜ್ಜಲು ಕಟ್ಟದಂತ ಮನುಷ್ಯರ, ಹುತ್ತ ಕಟ್ಟದಂತ ಮನುಷ್ಯ ಗೆಜ್ಜಲು, ಆ ಗೆಜ್ಜಲಿನಲ್ಲಿ ಚಿತ್ರನಟರು ಇದ್ರು ಅನ್ನುವಂಥದ್ದನ್ನ ಇತಿಹಾಸದಲ್ಲಿ ಯಾರು ಕೇಳ್ಕೋಬೇಕು, ಇದರ ತಿಳ್ಕೊ ಮಾತಾಡ್ಬೇಕು. ಚಿತ್ರನಟರ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡೋದನ್ನ ಬಿಡ್ಬೇಕು. ಈ ಪಾರ್ಟಿ ಕಟ್ಟೋದಕ್ಕೆ ಚಿತ್ರನಟರ ಶ್ರಮ ಅರವತ್ತು ಭಾಗ ಇದೆ. ಹಂಗೆ ಚಿತ್ರನಟರಲ್ಲಿ ಏನು ಕೊಡುಗೆ ಇದೆ ಅಂಬರೀಷ್ ಅವ್ರದ್ದು ಅಂತ ಹೇಳ್ತೀರಲ್ಲ, ಅದೊಂದನ್ನ ನಾನು ಇನ್ನೊಂದ್ಸರಿ ಮೆಮೊರಿ ಮಾಡ್ತೀನಿ. ಬೆಳಗ್ಗೆ ಐದು ಗಂಟೆಗೆ ಮನುಷ್ಯ ಹೇಳ್ಬೇಕಿತ್ತು, ಎರಡು ಒಳ್ಳೆ ಮಾತಾಡ್ಬೇಕಿತ್ತು ಮಂಡ್ಯ ಭಾಷೆ ಬಿಟ್ಟು. ಯಾಕಂದ್ರೆ ರಾಜಕಾರಣಿಗೆ ಅದು ಟ್ರಿಕ್ಸು, ರಾಜಕಾರಣಿ ಅಲ್ಲ ಅಂಬರೀಷು ಪಾಪ. ಆ ರಾಜಕಾರಣಿ ಏನಾರ ಆಗಿದ್ರೆ ಮದ್ದೂರು ತಾಲೂಕಿನಿಂದ ಮಂಡ್ಯ ಜಿಲ್ಲೆಯಿಂದ ಇನ್ನೊಬ್ಬ ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಇದ್ದಂತ ಮನುಷ್ಯ ರೆಬಲ್ ಸ್ಟಾರ್ ಅಂಬರೀಷ್ ಅವರು. ಆ ಮಂಡ್ಯ ಭಾಷೆನಲ್ಲಿ ಬಳಸಿ ಅಥವಾ ಮಂಡ್ಯ ಗೈ ಗೌಡತವನ್ನ ತೋರಿಸ್ತಾ ಒಂದು ಹಿಂದೆ ಬಂದದ್ ಬಿಟ್ರೆ ಎರಡೇ ಎರಡು ಒಳ್ಳೆ ಮಾತು, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎರಡು ಒಳ್ಳೆ ಮಾತಾಡಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಕ್ವಾಲಿಫಿಕೇಶನ್ ಆಗಿರುವಂತ ಮನುಷ್ಯನ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ, ಇದನ್ನ ತಿಳ್ಕೊ ಮಾತಾಡಿ. ಇದಿಷ್ಟು ನನ್ನ ಒಂದು ವಿಚಾರ.
ಈಗ ನೀವ್ ಹೇಳಿದ್ರಿ, ಈಗ ಶಂಕರ್ ನಾಗ್ ಅವರು ಮತ್ತೆ ಅನಂತ್ ನಾಗ್ ಅವರು ಇದೇ ಜನತಾ ಪಕ್ಷಕ್ಕೆ ಓಡಾಡಿ ಅಂದು ಇತಿಹಾಸ ನಿರ್ಮಿತವಾಗಿತ್ತು ಅಂತ.
ಕೊಡುಗೆ
ಈಗ Yash ಮತ್ತೆ Darshan Sumalatha ಅವ್ರ ಪರ ಪ್ರಚಾರ ಮಾಡ್ತಿರೋದು ಮತ್ತೆ ಏನಾದ್ರೂ ಹಿಸ್ಟೋರಿ ರಿಪೀಟ್ ಆಗುತ್ತೆ, ಇತಿಹಾಸ ಮರುಕಳಿಸುತ್ತಾ?
ಬಂದೇ ಬರುತ್ತೆ. ಏನು ಅನಂತ್ ನಾಗು ಶಂಕರ್ ನಾಗು ಅವತ್ತು ಪ್ರಚಾರ ಮಾಡಿ ಪಾರ್ಟಿ ಗೆಲ್ಸಿದ್ರು, ಜನತಾ ಪಕ್ಷ ಕಟ್ಟಿದ್ರು. ಇವತ್ತು ಏನು Yash ಅವರು ಮತ್ತೆ ಇವರು ಏನ್ ಪ್ರಚಾರ ಮಾಡ್ತಿದ್ದಾರೆ ಚಿತ್ರನಟರು, ಯಾರು ಬಂದು ಚಿತ್ರನಟರು ಪ್ರಚಾರ ಮಾಡ್ತಾರೆ, ಅವ್ರು ಯಾರು ಬಂದ್ರು ಕೂಡ ಈ ಮಂಡ್ಯದ ಇತಿಹಾಸವನ್ನ ಬದಲಾವಣೆ ಮಾಡ್ತಾರೆ. ಮಂಡ್ಯದ ಜನರಿಗೆ ವಿಶೇಷವಾದ ಸ್ಥಾನಮಾನ ಇದೆ, ಅದನ್ನ ತೋರಿಸ್ಕೊಟ್ಟಿದೀವಿ, ಮುಂದೆನೂ ತೋರಿಸ್ತೀರಿ. ನೀವು ನಿಜವಾದ ಮಂಡ್ಯದ ಸ್ವಾಭಿಮಾನಿ ಮತದಾರರಾದ್ರೆ, ದತ್ತು ಅಭ್ಯರ್ಥಿನ ಒಪ್ಕೊಳ್ಳೋದಿಲ್ಲ ಅನ್ನೋದು ತೀರ್ಮಾನವಾದ್ರೆ ನೀವು ಖಂಡಿತ ಮಾಡ್ತೀರಿ. ನೋಡ್ರಿ, ಇದೊಂದು ಬಹಳ ಚೆನ್ನಾಗಿದೆ. ನಮ್ ಜನ ಹೆಂಗೆ ಅಂತಂದ್ರೆ ನೆನ್ನೆನ ಮರ್ತ್ಕೊಬಿಡ್ತಾರೆ. ಆ ಮರವಿರೋದ್ರಿಂದ ಮನುಷ್ಯನಿಗೆ ಇದೆಲ್ಲ ಆಗಿರೋದು. ಅರವತ್ತು ವರ್ಷ ಆದ್ಮೇಲೆ ಅಳ್ಳ ಮಳ್ಳ ಅಂತಾರೆ, ಎಪ್ಪತ್ತು ವರ್ಷದ ರಾಜಕಾರಣ ಮಾಡ್ತಾರೆ, ಏನೇನೋ ನಮ್ ತಲೆಗೆ ತುಂಬ್ತಾರೆ, ಏನೇನೋ ಹೇಳ್ತಾರೆ. ಹಾಗಾಗ್ಬಾರ್ದು. ದೇವೇಗೌಡರು ಇಗ್ಲೂರ್ ಬ್ಯಾರೇಜನ್ನ ಕಟ್ಟಿದ್ರು, ಆದ್ರೆ ನಮ್ಮ ಮಾನ್ಯ ಪಕ್ಕದ ಶಾಸಕರು ಆ ನೀರನ್ನ ಬಳಸ್ಕೊಂಡ್ರು. ಆ ನೀರ್ ಕೊಟ್ಟು ಬರಡು ಭೂಮಿನ ಬಹಳ ಫಲವತ್ತಾದ ಭೂಮಿ ಮಾಡಿದ ಮನುಷ್ಯನ ಬಗ್ಗೆ ಅಭಿಮಾನವನ್ನ ಬಿಟ್ಟು ಜನ kumaraswamy ಅವರು ಮುಖ್ಯಮಂತ್ರಿ ಆಯ್ತಾರೆ ಅಂತ ಓಟ್ ಹಾಕಿದ್ರು. ಈ ಮನುಷ್ಯನ ನೆಗ್ಲೆಕ್ಟ್ ಮಾಡ್ಬೇಕು ಅಂತ ಆಗ್ಲಿ, ಈ ಮನುಷ್ಯ ಕೆಲಸ ಮಾಡ್ಲಿಲ್ಲ ಅಂತ ಆಗ್ಲಿ, ಕೆಲಸ ಮಾಡಿದ್ದ ನೋಡ್ರಿ, ಕೆಲಸ ಮಾಡಿದ್ರು ಯಾಕೆ ನೆಗ್ಲೆಕ್ಟ್ ಮಾಡಿದ್ರಿ ಅಂದ್ರೆ ಈ ಕ್ಷೇತ್ರದಲ್ಲಿ ನಮ್ಮ ಮನುಷ್ಯ ಮುಖ್ಯಮಂತ್ರಿ ಆಗ್ತಾನೆ. ರಾಮನಗರ, ಏನು ತುಮಕೂರು, ಮೈಸೂರು, ಮಂಡ್ಯ ಈ ಜನರನ್ನ ಕೆಣಕಿದ್ರೆ ಏನಾಗುತ್ತೆ ಅನ್ನುವಂಥ ಇತಿಹಾಸನ ಸೃಷ್ಟಿ ಮಾಡಿದಂಥ ಜನ ಒಕ್ಕಲಿಗ ಜನಾಂಗ, ಗೌಡ ಜನಾಂಗ. ಆ ಜನರ ಬಗ್ಗೆ ಪ್ರೌಢಿಮೆ ಇದೆ. ಆ ಜನರ ಸಿಟ್ಟು ಏನ್ ಮಾಡ್ತದೆ ಅಂತ ನಿಮ್ಗೆಲ್ಲ ಗೊತ್ತದೆ. ಮತ್ತೆ ಆ ಸಿಟ್ಟನ್ನ ತೋರ್ಸಕ್ ಹೋಗೋದ್ ಬೇಡ, ಬದಲಾವಣೆ ಪರ್ವವನ್ನು ಬಯಸೋಣ, ಬದಲಾವಣೆ ಆಗುವಂತೆ ಮಾಡೋಣ. ಹಂಗಾಗಿ ಈಗ ನಾನು ನೋಡಿದೀನಿ, ತಿಳ್ಕೊಂಡಿದ್ದೀನಿ, ನಿಮಗೂ ಗೊತ್ತಿದೆ, ಹಲವಾರು ಪಕ್ಷದಲ್ಲಿ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮತ್ತೆ ಬಿಜೆಪಿ ಇರ್ಬೋದು, ಅಲ್ಲಿ ಮಹಿಳೆಯರು ಪ್ರಬುದ್ಧತೆ ಇದೆ. ಸ್ಟಾರ್ ಪ್ರಚಾರಕರು ಅಂತಾರೆ ಅವರ, ಅವರೆಲ್ಲರಿಗಿಂತ ಹೆಚ್ಚಿನ ಪ್ರಬುದ್ಧತೆ. ಇಬ್ಬರ ಹೆಸರು ಹೇಳ್ಬೇಕಂದ್ರೆ ಶೋಭಾ ಕರಂದ್ಲಾಜೆ, ಮಾರ್ಗೆಟ್ ಆಳ್ವಾ, ಈ ತರ ಏನು ನಾಯಕರು ಇದು ಮಣಿಗಳಿದ್ರು, ಅವರೆಲ್ಲರಿಗಿಂತ ಉತ್ತಮವಾದಂತ ಒಂದು ಶಕ್ತಿ ಈ ಅಮ್ಮನಲ್ಲಿದೆ. ಆ ಕಲೆಗಾರಿಕೆ ಇದೆ, ಮಾತುಗಾರಿಕೆ ಇದೆ. ಬೇರೆ ಯಾರಾದ್ರೂ ಅವ್ರಿಗಿರೋ ಸ್ಟೇಟಸ್ಗೆ ಹಗುರವಾಗಿ ಮಾತಾಡಿದ್ರೆ ಇವ್ರು ಇನ್ನೂ ಕೆಳಮಟ್ಟದಲ್ಲಿ ಮಾತಾಡ್ತಿದ್ರು. ಬೇಡ, ನನ್ನ ನನ್ನ ಬಗ್ಗೆ ಮಾತಾಡಿದ್ರು ನನ್ನ ತಂದೆ ಸಮಾನ, ನನ್ನ ಬಗ್ಗೆ ವಿಚಾರ ಹೇಳ್ತಿದ್ರು ನಮ್ಮ ಚಿಕ್ಕಪ್ಪನ ಸಮಾನ, ತಮ್ಮನ ಸಮಾನ, ದೊಡ್ಡಪ್ಪನ ಸಮಾನ, ತಾತನ ಸಮಾನ ಅಂತ ಏನು ಏನು ಗೌರವಿಸ್ತಿದ್ದಾರೆ, ಆ ಗೌರವಕ್ಕಾರು ಮತ ಕೊಡ್ರಿ ಅಮ್ಮನಿಗೆ. ಬೇರೆ ಏನು ಉದ್ಧಾರ ಮಾಡೋದು ಬೇಡ, ಇವ್ರು ಉದ್ಧಾರ ಮಾಡಿದ್ರೆ ಸಾಕು. ಆ ಅಮ್ಮನ್ನ ನೀವು ಗೌರವಿಸಿ, ಆ ಅಮ್ಮನ ನರ್ತನ ಗೌರವಿಸಿ, ಆ ಅಮ್ಮನಿಗಿರುವಂತ ಒಂದು ವ್ಯವಸ್ಥೆನ ಗೌರವಿಸ್ರಿ. ಗ್ರೇಟ್. ಈ ನೀವು ಮಂಡ್ಯದ ಜನ ಆ ಅಮ್ಮನ್ನ ಈ ಚುನಾವಣೆಯಲ್ಲಿ ಗೆಲ್ಸ್ ಕಳ್ಸಿದ್ರೆ ಮಂಡ್ಯದ ಗೌರವವನ್ನ ಎತ್ತಿಳಿತಾರೆ. ಏನು ಸಂಸತ್ತಿದೆ, ಸಂಸತ್ತಲ್ಲಿ ಎತ್ತಿಳಿತಾರೆ ಅನ್ನುವಂತ ಒಂದು ಅವರ ವಾಕ್ಚಾತುರ್ಯದಲ್ಲಿದೆ. ಭಾಷೆ ಇದೆ ಅವ್ರಿಗೆ, ಆರರಿಂದ ಏಳು ಭಾಷೆ ಬರುತ್ತೆ. ಏನ್ ಬರುತ್ತೆ ನಿಮ್ಗೆಲ್ಲ? ಭಾಷೆ ಬರ್ಬೇಕಂತಿಲ್ಲ, ನಾನು ಹಂಗಂತ ಕನ್ನಡನ ಕಮ್ಮಿ ಮಾಡಲ್ಲ. ಕನ್ನಡದಲ್ಲೇ ನಮ್ಮವರೆಲ್ಲ ಆರ್ಗ್ಯುಮೆಂಟ್ ಮಾಡ್ತಾರೆ, ಕನ್ನಡದಲ್ಲೇ ಮಂಡನೆಯನ್ನು ಮಾಡ್ತಾರೆ, ಕನ್ನಡನ ಗಟ್ಟಿ ಮಾಡಲ್ಲ. ನೀವ್ ಹೇಳೋದು ಗೊತ್ತಾಗ್ಬೇಕಾದ್ರೆ ಹಿಂದಿನಲ್ಲಿ ಹೇಳ್ಬೇಕು, ಇಂಗ್ಲೀಷಲ್ಲಿ ಹೇಳ್ಬೇಕು. ತೆಲುಗರು ಗೊತ್ತಾಗ್ಬೇಕಂದ್ರೆ ತೆಲುಗಲ್ಲಿ ಹೇಳ್ಬೇಕು, ಆಂಧ್ರದಲ್ಲಿ ಗೊತ್ತಾಗಕ್ಕೆ, ತಮಿಳಲ್ಲಿ ಹೇಳ್ಬೇಕು, ತಮಿಳ್ನಾಡವ್ರು ಗೊತ್ತಾಗಕ್ಕೆ. ಈ ಎಲ್ಲ ಕರಗತವಾದಂತ ವಿದ್ಯೆಯನ್ನ ಪುಟ್ಟಣ್ಣಯ್ಯನವರು ಮಾಡಿ ಒಂದು ರಾಜಿಯನ್ನ ಮಾಡಿದ್ರು ಕಾವೇರಿ ವಿಚಾರದಲ್ಲಿ. ನಿಮ್ ಗಮನಕ್ಕೆ ತಂದ್ಬಿಡ್ತೀನಿ. ಪುಟ್ಟಣ್ಣಯ್ಯನವರಿಗೆ ತಮಿಳು ಗೊತ್ತಿತ್ತು, ತೆಲುಗು ಗೊತ್ತಿತ್ತು, ಅದ್ರ ಜೊತೆಗೆ ಆ ಜನರ ಬಾಂಧವ್ಯ ಇತ್ತು. ತಮಿಳುನಾಡಿನ ರೈತ ಸಂಘಟನೆ ಜೊತೆ ಮಾತುಕತೆ ಆಡಿ ಏನು karnataka ದ ರೈತರು ಸೇರಿ ಒಂದು ಒಪ್ಪಂದಕ್ಕೆ ಬರುವಂತಹ ಮಟ್ಟದಲ್ಲಿದ್ರು. ಡಿ ಎಂ ಕೆ ಸರ್ಕಾರ ಇತ್ತು, ಒಪ್ಪಂದ ಇಂಪ್ಲಿಮೆಂಟೇಷನ್ ಆಗಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮಂಚೇಗೌಡರು ನೀರನ್ನ ಕಡೆ ಭಾಗಕ್ಕೆ ತಂದು ಕೊಡ್ತಿದ್ರು, ಪಾಪ ನೀರು ಎಲ್ಲೋಯ್ತದೆ ಅಂತ ಇವ್ರು ಕೇಳೋ ಶಾಸಕರಿಲ್ಲ ನಮ್ ತಾವು. ಆನ ಮೇಲೆ ಬಂದು ಪಿ ಡಬ್ಲ್ಯೂ ಏನು ನಾಲೆ ಮೇಲೆ ಹರಿತಿದ್ರು, ಅಲ್ಲಿ ಬಂದು ಆ ಸಬ್ಬರ್ಷಿ ಅಂತಿದ್ರು ಅವರ ಕಿರಿಯ ಅಭಿಯಂತರರು ಅಂತೀವಿ, ಅವ್ರನ್ನ ಎಚ್ಚರಿಸಿ ಈ ಭಾಗಕ್ಕೆ ನೀರ್ ಬಂದಿಲ್ಲ, ಈ ತೂಬ್ ತೆಗಿ, ಈ ತೂಬ್ ಮುಚ್ಚು ಅಂತ ಹೇಳಿ ಹೇಳ್ತಿದಂತ ಮಾನ್ಯ ಹಿಂದಿನ ಶಾಸಕರಿದ್ರು ನಮ್ಮಲ್ಲಿ. ನಮ್ಮ ಶಾಸಕರಿಗೆ ನಾಲೆ ಎಲ್ಲಿದೆ ಅಂತ ಗೊತ್ತಿಲ್ಲ, ನಾಲೆ ಎಲ್ಲಿ ಗಂಟೆ ಹರಿತದೆ ಅಂತ ಗೊತ್ತಿಲ್ಲ, ಎಷ್ಟು ಸರಪಣಿ ಇದೆ ಅಂತ ಗೊತ್ತಿಲ್ಲ, ಹದಿಮೂರು ದಿವಸಕ್ಕೆ ನೀರ್ ಆಯ್ತದ ಅಂತ ಗೊತ್ತಿಲ್ಲ.
ಮಳೆಗಾಲ ಚೆನ್ನಾಗಿದ್ದಾಗಲೇ ನೀವು ಹದಿಮೂರು ದಿವಸಕ್ಕೆ ಬರ್ಕೊಂಡಂತದನ್ನ ಇನ್ನೂ ಇಂಪ್ಲಿಮೆಂಟೇಷನ್ ಮಾಡ್ತೀನಿ. ನಿಮ್ ತಲೆ ಸಾಮಾನ್ ಇದೆಯಾ? ಈ ರೈತನ ಬಗ್ಗೆ ಅರಿವಿದ್ಯಾ? ಕಡೆ ಭಾಗದ ರೈತ ನನಗೆ ನೀರ್ ಬರ್ಲಿಲ್ಲ ಅಂತ ಕೂಗಾಟ ಮಾಡ್ಬೇಕು ನಿನ್ನ ಹತ್ರ ಬಂದು. ಏನು ಸ ಏನು ನೀರಾವರಿ ಇಲಾಖೆ ಇದೆ, ಅಲ್ಲಿ ಕೂಗಾಟ ಮಾಡಿದಾಗ ನೀರ್ ಕೊಡ್ತಿಲ್ಲ. ಯಾಕೆ ನಿಮ್ಮನ್ನ ಕಳ್ಸಿರೋದು? ಯಾಕೆ ನಾವು? ನಿಮ್ ಕೆಲಸ ಏನಪ್ಪಾ? ಕಮಿಷನ್ ನೋಡ್ಕೊತಾ ಇದ್ದೀರಾ, ಕಾಂಟ್ರಾಕ್ಟರ್ ನೋಡ್ಕೊತಾ ಇದ್ದೀರಾ, ಅಥವಾ ನೀವು ಬೆಳೆಯೋಕ್ ನೋಡ್ತಿದ್ದೀರಾ? ನನ್ನ ಕೆಲಸ ಮಾಡಕ್ ಕಳ್ಸಿರೋದು. ಏನ್ ಕೆಲಸ ಮಾಡಿದಿರಿ ನಂದನ್ನ? ನಂದು ಮೀನ್ ಮತದಾರಂದ ಏನೂ ಮಾಡಿಲ್ಲ. ಮಾಡಿದ್ರೆ ಪಟ್ಟಿ ಮಾಡ್ರಿ. ಎರಡು ಚುನಾವಣೆ, ಮೂರು ಚುನಾವಣೆ, ಐದು ಚುನಾವಣೆ, ಒಂಬತ್ತು ಚುನಾವಣೆ ಎದುರಿಸಿದಿರಿ, ಪಟ್ಟಿ ಮಾಡಿ ಹೇಳಿ ಸ್ವಾಮಿ, ಇಂತಿಂಥದನ್ನ ಮಾಡಿದೀನಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಿದೀನಿ, ಈ ದೇಶದ ಪ್ರಧಾನಿಯಾಗಿ ಹಿಂಗ್ ಮಾಡಿದೀನಿ ಅಂತ ಹೇಳ್ಬೇಕೆ ಹೊರತು ನಿಮ್ಗೆ ಆರು ಲಕ್ಷಕ್ಕೆ ಆರು ಕೋಟಿ ಕೊಡ್ತೀನಿ, ಐದು ಸಾವಿರ ಕೋಟಿ ಕೊಡ್ತೀನಿ, ಯಾವಾಗ ಕೊಡ್ತೀರಿ? ಇಂಪ್ಲಿಮೆಂಟೇಷನ್ ನೀವು ಬದುಕಿದಾಗ, ನೀವು ಅಧಿಕಾರದಿದ್ದಾಗ ಜಾರಿ ಮಾಡ್ಬೇಕಾಗಿತ್ತದ. ಅಧಿಕಾರ ಹೋಗೋಗ್ ಜಾರಿ ಮಾಡ್ಬಿಟ್ಟು ಅಯ್ಯೋ ನೀವು ಪೂರಾ ಕೊಡ್ಲಿಲ್ಲ ಸ್ವಾಮಿ, ನೀವು ಮಂಡ್ಯದವ್ರು ಓಟ್ ಕೊಡ್ಲಿಲ್ಲ ಸ್ವಾಮಿ, ನಮ್ಮ ಮೇಲೆ ವರ್ಷಕ್ಕೆ ಬರಬೇಡಿ, ನಮ್ಮನ್ನ ಹಿಂದೆ ತಳ್ಬೇಡಿ, ನಮ್ಮನ್ನ ಹೀಯಾಳಿಸ್ಬೇಡಿ, ನಮ್ಮನ್ನ ಕಡೆಗಣಿಸ್ಬೇಡಿ. ನಾವು ಪ್ರಬುದ್ಧ ಮತದಾರರಾಗಿದ್ದೀವಿ ಮಂಡ್ಯ ಜಿಲ್ಲೆಯವರು. ನಿಮ್ಗೆ ಏನ್ ಮಾಡ್ಬೇಕು ನಾವು ಅದನ್ನ ಮಾಡ್ತೀವಿ, ನೀವು ನಮ್ಗೇನ್ ಮಾಡ್ಬೇಕು ಅದು ಮಾಡಿದೀರಾ ಅಂತ ನೋಡ್ಕೊಳ್ಳಿ ಸ್ವಾಮಿ. ಇದು ನನ್ನ ಒಂದು ವಿಚಾರ. ಧನ್ಯವಾದಗಳು.
ಸರ್ ಪ್ರಕಾಶ್ ಅಂದ್ಬಿಟ್ಟು.
ತಮ್ಮ ಹೆಸರು ಹೇಳಿ ಸರ್, ಏನ್ ಹೇಳ್ತೀರಾ?
ಸರ್, ಈ ದೇಶದ ಬಗ್ಗೆ ಅಂದರೆ ಈ ದೇಶ ಕಾಯನು ಯೋಧ, ಈ ದೇಶದ ಜನ ಬೆಂಬಲ ಆಗಿರ್ಬೇಕು ಅಂತ ರೈತ, ಇವರಿಬ್ಬರನ್ನ ಯಾರು ಚೆನ್ನಾಗಿ ನೋಡ್ಕೋತಾರೆ ಅವ್ರ ಬಗ್ಗೆ ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ. ಇವತ್ತು ಸರ್ ನಮಗೆ ಯಾವುದೇ ರೀತಿ ಯಾವುದೇ ಸರ್ಕಾರ ಬಂದರೂ ಕೂಡ ರೈತರ ಬಗ್ಗೆ ಯಾವುದೇ ರೀತಿ ನಮಗೆ ಕೊಡುಗೆ ಕೊಡ್ತಾ ಇಲ್ಲ, ಬಟ್ ದೇಶದ ಬಗ್ಗೆನೂ ಕೊಟ್ಟಿಲ್ಲ. ಇವಾಗ ಅನ್ನಿಸ್ತದೆ ನಾವು ಮೋದಿ ಪರವಾಗಿ ವೋಟ್ ಹಾಕ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಸರ್. ಯಾಕೆ ಅದನ್ನಂದ್ರೆ ಅವ್ರ ರೈತರ ಬಗ್ಗೆ ಕಾಲೇಜ್ ಇದೆ, ದೇಶದ ಬಗ್ಗೆ ತುಂಬ ಕಾಲೇಜ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ನಾವು ಬೆಂಬಲ ಮಾಡ್ತಾ ಇದೀವಿ ಸರ್. ಒಂದು ಯಾಕೆ ಇದಕ್ಕೆಲ್ಲ ಬೆಂಬಲ ಮಾಡ್ತೀವಿ ಅಂದ್ರೆ ಅವರು ಎಲ್ಲಾ ಜಾತಿ ಜನಾಂಗ ಬಗ್ಗೆ ಒಂದು ಆಸಕ್ತಿ ಉಳ್ಳುವಂಥ ವ್ಯಕ್ತಿ, ನಮ್ಮ ಭಾರತ ಜನ ಚೆನ್ನಾಗಿರ್ಬೇಕು ಅಂದ್ರೆ ವ್ಯಕ್ತಿ ಆತ. ಅದಕ್ಕೆ ಅವ್ರ ನಡೆ ನುಡಿ ಮಾತುಕತೆ ನನ್ಗೆ ತುಂಬಾ ಇಷ್ಟ. ಮತ್ತು ಯಾವುದೇ ಜಾತಿ ಜನಾಂಗಲ್ಲಿ ಒಂದು ಕೀಳ್ಮಟ್ಟದಾಗ ನೋಡಲ್ಲ ಅವರು. ನಾನು ನೋಡಿರೋ ಹಂಗೆ ನಾನು ಕೇಳೋ ಹಂಗೇನೆ. ಇನ್ನೊಂದೇನಪ್ಪ ಅಂದ್ರೆ ಅವರು ನೋಡಿ ಸರ್, ಇಡೀ ಪ್ರಪಂಚದಲ್ಲೆಲ್ಲ ಸುತ್ಕೊ ಬಂದಿದ್ದಾರೆ. ಹಿಂದೆಲ್ಲ ರಾಜಕಾರಣದವ್ರು ಹೇಳ್ತಿರೋ ಅವ್ರನ್ನ ಇವರು ಸುಡ್ಡು ಬುಡ ಹೋಗ್ತಾರೆ ಅಂತ ಹೇಳ್ತಿರು. ನಮಗೂ ಅದು ಅನಿಸ್ತಿತ್ತು ಸರ್, ಇದೇನು ಇವಯ್ಯ ಗೆದ್ದ ಮೇಲೆ ನಾನು ದೇಶ ಒಳ್ಳೇದು ಮಾಡ್ತೀನಿ, ಕಪ್ಪಣ ತತ್ತೀವಿ ಅಂದ್ಬಿಟ್ಟು. ಅಲ್ಲಿ ಒಳಗಡೆ ನೋಡಿದ್ರೆ ವಿಚಿತ್ರವಾದ ವಾತಾವರಣ ಇದೆ. ಹಾಗಾಗಿ ಅವರು ಈಗೆಲ್ಲ ನೋಡಿ ಈ ಇವತ್ತು ಸರ್ಜಿಕಲ್ ಸೈಟ್ ಮತ್ತೆ ನೋಡಿದ್ರೆ ನಮ್ಗನ್ನಿಸ್ತದೆ ಅವರು ಸುತ್ತ ದೇಶ ಸುತ್ಕೊ ಸುತ್ಕೊಬತ್ತಿರೋದು ಈಗ ತುಂಬಾ ಒಳ್ಳೇದು ಅನ್ನಿಸ್ತದೆ ಸರ್ ನಮಗೆ. ಅದಕ್ಕಾಗಿ ನಾವು ಮೋದಿಯವ್ರ ಬೆಂಬಲ ಮಾಡ್ತೀವಿ ಸರ್.
ಈ ಮಂಡ್ಯದಲ್ಲಿ ಬಿಜೆಪಿ ಅಭ್ಯರ್ಥಿ ಯಾರು ಇಲ್ವಲ್ಲ?
ಸರ್, ಘೋಷಿತ ಅಭ್ಯರ್ಥಿ ಯಾರ್ದ ಅವ್ರಿಗೆ ಮಾಡ್ತೀವಿ ಸರ್.
ಅಂದ್ರೆ ಸುಮಲತಾ ಅವರಿಗೆ ಬೆಂಬಲ ಘೋಷಿಸಿರೋದಕ್ಕೆ ಅವರಿಗೆ ನಿಮ್ಗೆ.
ಹೌದು.
Okay, thank you sir.
Okay sir.
Sir, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರಘು ಅಂತೇಳಿ. ನಾವು ಮಂಡ್ಯ ಜಿಲ್ಲಾ ರಾಜಕೀಯ ಬಗ್ಗೆ ಮಾತಾಡ್ತೀವಿ. ನಮ್ದೇನಿದ್ರು ಇವತ್ತು ಫ್ಯಾಮಿಲಿ ರಾಜಕೀಯವನ್ನು ತೊಲಗಿಸಿ ಇವತ್ತೇನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದಾರಲ್ಲ, ಅವರ ಬೆಂಬಲಿತ ಅಭ್ಯರ್ಥಿ ಯಾರು ಘೋಷಣೆ ಮಾಡ್ತಾರೆ ಅವ್ರಿಗೆ ನಮ್ಮ ಮಂಡ್ಯ ಕಡೆಯಿಂದ ನಾವು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎರಡು ಮಾತು ಇಚ್ಛೆ ಪಡ್ತೀವಿ.
ಯಾಕೆ ಆ, ಇದು ನರೇಂದ್ರ ಮೋದಿ ಅವರಿಗೆ ಬೆಂಬಲ ನೀಡ್ತೀನಿ ಅಂತ ಹೇಳ್ತಿರೋದು ನೀವು?
ಸರ್, ಅವರು ದೇಶದ ಯುವಕರನ್ನ ಹುರಿದುಂಬಿಸುವಂತ ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ದೇಶದ ಪ್ರಧಾ ಒಬ್ಬ ವ್ಯಕ್ತಿ ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಿಟ್ರೆ ಇಲ್ಲಿವರೆಗೂ ಯಾರು ಆ ತರ ಯೂತ್ಸ್ ಬಗ್ಗೆ ಏನು ಏನು ಹುರಿದುಂಬಿಸಿಲ್ಲ. ಅದರಿಂದ ಆದ್ರೆ ಇವಾಗ ರಾಜಕೀಯ ಫಸ್ಟ್ ಮತ್ತೊಂದೇನಪ್ಪಾ ಅಂದ್ರೆ ನಮ್ಮ ರೈತರ ಪರ ಅವ್ರಿಗೆ ಮತ್ತಷ್ಟು ಕಾಳಜಿ ಇದೆ. ಅದನ್ನ ನಮ್ಮ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾರೆ, ಇವತ್ತು ಈ ವಯ್ಯ ಬಂದ ಏನ್ ಮಾಡ್ದ ಏನ್ ಬಿಟ್ಟ ಅಂತ ಹೇಳ್ತಾರೆ. ಐವತ್ತು ವರ್ಷದಿಂದ ಮಾಡಿದಂತದ್ದು ಈಗ ಐದು ವರ್ಷದಲ್ಲಿ ಪಿಕಪ್ ಮಾಡಿದ್ದಾರೆ. ಇನ್ನು ಮತ್ತೆ ಇನ್ನೊಂದು ಅವಕಾಶ ಕೊಟ್ರೆ ಅವರು ಮುಂದೆ ಮಾಡ್ತಾರೆ ಒಂದು ನಂಬಿಕೆಯಿಂದ, ಆ ವಿಶ್ವಾಸದಿಂದ ನಾವು ಅವರ ಬೆಂಬಲಿತ ಅಭ್ಯರ್ಥಿನ ಘೋಷಣೆ ಮಾಡೋಕೆ ಎರಡು ಮಾತನ್ನ ಇಷ್ಟಪಡ್ತೀವಿ ಕಣಪ್ಪ.
ಎಸ್, ದೇಶಕ್ಕೆ ಅನ್ನ ಹಾಕೋನು ರೈತ, ದೇಶದ ಗಡಿಯಲ್ಲಿ ನಿಂತುಕೊಂಡು ದ್ವ- ಹೋರಾಡಿ ಜನರವನ್ನ ಕಾಪಾಡೋ ಈ ಕೊಡುವಂತ ಈತ, ಇವೆರಡು ಸೈನಿಕ ಹಾಗೂ ರೈತ.
ಬಾರೋ ಪ್ರಸಾದ್, ಬಾರಯ್ಯ ಬಾರೋ ಪ್ರಸಾದ್.
ಹಾಗಾಗಿ ಮೋದಿಯವರು ರೈತರು ಹಾಗೂ ಸೈನಿಕರನ್ನ ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಕಾಪಾಡ್ತಾರೆ. ಹಾಗಾಗಿ ನಮ್ಮ ಬೆಂಬಲ ಮೋದಿಜಿ ಅವ್ರಿಗೆ ಅಂತ ಹೇಳಿದ್ರು.